Hi all, welcome to Jyothi vlogs. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ಇವತ್ತು ಬಂದು ಫ್ರೈಡೇ ವ್ಲಾಗ್ ಆಗಿರುತ್ತೆ. ಆಲ್ರೆಡಿ ಹನ್ನೊಂದು ಗಂಟೆ ಆಗೇ ಹೋಯಿತು. ಎಷ್ಟು ಬೇಗ ಬೇಗ ಅಂದ್ಕೊಂಡ್ರೂ ಕೆಲಸ ಮುಗಿಯೋದೇ ಇಲ್ಲ. ಈಗ ಜಸ್ಟ್ ಸ್ನಾನ ಮಾಡ್ಕೊಂಡು ಬಂದೆ, ಇನ್ನು ಪೂಜೆ ಮಾಡಬೇಕು. ಆಲ್ಮೋಸ್ಟ್ ಎಲ್ಲ ಕೆಲಸ ಆಯಿತು. ಟಿಫನ್ಗೆ ಬಂದು ಫ್ರೈಡ್ ರೈಸ್ ಮಾಡಿದ್ದೆ. ಇನ್ನು ಟಿಫನ್ ಕೂಡ ತಿಂದಿಲ್ಲ. ಸೊ ಎಲ್ಲ ಕೆಳಗಡೆ ಎಲ್ಲ ಗೇಟ್ ಹತ್ರ ಎಲ್ಲ ಸ್ವಲ್ಪ ಕ್ಲೀನ್ ಮಾಡೋದಿತ್ತು. ಸೊ ಹಂಗಾಗಿ ಅಲ್ಲೆಲ್ಲ ಕ್ಲೀನ್ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಟೆರೆಸ್ ಮೇಲೆಲ್ಲ ಸ್ವಲ್ಪ ನನಗೆ ಟೈಮ್ ಸಿಗ್ತಾ ಇಲ್ವಲ್ಲ, ಹಂಗಾಗಿ ನನಗೆ ಯಾವಾಗ ಟೈಮ್ ಸಿಕ್ಕುತ್ತೋ ಅವಾಗ ಅವಾಗ ಮಾಡ್ಕೋತಾ ಇರ್ತೀನಿ. ಸೊ ಎಲ್ಲ ಮುಗೀತು. ಈಗ ಪೂಜೆ ಒಂದು ಮಾಡಬೇಕು. ಪೂಜೆ ಮಾಡಿಬಿಟ್ಟು ಟಿಫನ್ ಮಾಡಿಕೊಂಡು ನೆಕ್ಸ್ಟು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಬನ್ನಿ.
ನಮ್ಮನೇಲಿ ಯಾವಾಗೂ ಸೋಮವಾರ ಇಲ್ಲ ಶುಕ್ರವಾರ ವೀಕ್ಲಿ ಟೂ ಟೈಮ್ಸ್ ಅಂತೂ ಪೂಜೆ ಮಾಡೇ ಮಾಡ್ತೀನಿ. ಇಲ್ಲ ಶುಕ್ರವಾರ ತಪ್ಪಿದ್ರೆ ಶನಿವಾರ ಅಂತೂ ಮಾಡ್ತೀನಿ, ಮಿಸ್ ಮಾಡೋದೇ ಇಲ್ಲ. ಯಾಕಂದರೆ ನಮ್ಮನೆ ದೇವರು ವೆಂಕಟರಮಣ ಸ್ವಾಮಿ, ಸೊ ಮನೆ ವಾರ ಅಲ್ವಾ ನಮಗೆ, ಹಾಗಾಗಿ ಮಾಡೇ ಮಾಡ್ತೀನಿ. ಅದಕ್ಕೆ ಸರಿ ಅಂತಂದ್ಬಿಟ್ಟು ಹೊಸ್ಲೆಲ್ಲ ಇನ್ನು ನಾನು ಸ್ನಾನ ಮಾಡಿಕೊಂಡೇ ಬಂದು ತೊಳೆಯೋದು, ಹಾಗೆ ಫಸ್ಟೇ ತೊಳೆಯೋದಕ್ಕೆ ಹೋಗಲ್ಲ. ಹಾಗಾಗಿ ಫಸ್ಟು ಸರಿ ಅಂತಂದ್ಬಿಟ್ಟು ಹೊಸ್ಲೆಲ್ಲ ಕ್ಲೀನಾಗಿ ತೊಳ್ಕೊಂಡು ಆಮೇಲೆ ದೇವ್ರ ಮನೆ ಒಳಗಡೆ ಹೋಗಿ ಎಲ್ಲ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ಕೋತಾ ಇದ್ದೆ. ಅಷ್ಟರಲ್ಲಿ ಮಾಡ್ಕೊಬೇಕಾದ್ರೆ ಸರಿಯಾಗಿ ನಮ್ಮ ಮನೆ ರೂಮು ಕರೆಕ್ಟಾಗಿ ದೇವ್ರ ಮನೆ ಆಪೋಸಿಟ್ಗೆ ಇದೆ. ಸರಿಯಾಗಿ ಅದು ಅರ್ಜೆಂಟಾಗಿ ಕೈ ಹಿಂಗೆ ಮಾಡೋಕೆ ಹೋದ್ನಾ, ಸರಿಯಾಗಿ ತರ್ಚ್ಕೊಂತು, ಬ್ಲಡ್ ಕೂಡ ಬಂದುಬಿಡ್ತು. ನಾನು ಈ ವಿಡಿಯೋದಲ್ಲಿ ತೋರಿಸಿಲ್ಲ ಅಷ್ಟೇ ನಿಮಗೆ, ಸುಮ್ಮನೆ ಯಾಕೆ ಅದೆಲ್ಲ ಕ್ಯಾಪ್ಚರ್ ಮಾಡೋದು ಬೇಡ ಅಂತಂದ್ಬಿಟ್ಟು ನಾನು ತೋರಿಸ್ಲಿಲ್ಲ. ಸಿಕ್ಕಾಪಟ್ಟೆ ಪೇಯ್ನ್ ಆಗ್ತಿತ್ತು, ಬಟ್ ಕೆಲಸಗಳ ಮಧ್ಯೆ ಅದನ್ನು ಕೂಡ ಮರ್ತೋದೆ. ಸೊ ಎಲ್ಲ ವುಮೆನ್ಸು ಹಿಂಗೆ ಅಲ್ವಾ, ಮನೇಲಿ ಸಣ್ಣ ಪುಟ್ಟದಕ್ಕೆಲ್ಲ ನಾವು ತಲೆನೇ ಕೆಡಿಸ್ಕೊಳ್ಳಲ್ಲ, ಏನೋ ಒಂದು ಹೆಂಗೋ ಹೋಗಲಿ ಅಂತಂದ್ಬಿಟ್ಟು ಹೇಗೋ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಸೊ ಅದಕ್ಕೇ ಹೆಣ್ಮಕ್ಳು ಸ್ಟ್ರಾಂಗ್ ಗುರು ಅಂತ ಹೇಳೋದು. ಸರಿ ಅಂತ ಅಂದ್ಬಿಟ್ಟು ಎಲ್ಲ ಮುಗಿಸಿ ಪೂಜೆ ಎಲ್ಲ ಮುಗಿಸ್ದೆ. ತಲೆ ವೆಟ್ಟುದು ಹಾಗೇ ಇತ್ತು, ಆರಿರಲಿಲ್ಲ. ಸೊ ನಮ್ಮದು ಸ್ವಲ್ಪ ಕಮ್ಮಿ ಇರೋದಕ್ಕೆ ಹೇರು
ಸೊ ಈಗ ಟಿಫನ್ ಮಾಡಬೇಕು.
ಅಯ್ಯೋ, ನನ್ ಮಾತನ್ ಕೇಳಿದ್ರೆ ನಿಮ್ಗೂ ನಗು ಬರುತ್ತಾ?
ಬೇಗ ಡ್ರೈ ಆಗಿಬಿಡುತ್ತೆ, ಹಂಗಾಗಿ ನಾನು ಯಾವುದೂ ಇದನ್ನು ಯೂಸ್ ಮಾಡೋದಕ್ಕೆ ಹೋಗಲ್ಲ.
ಸಾರಿ,
ಎಷ್ಟು ಬಿಸಿಲಿದೆ ಅಂದರೆ ಆಚೆ
ಸರಿ ಅಂತ ಅಂದ್ಬಿಟ್ಟು ತುಂಬ ಸಿಕ್ಕಾಪಟ್ಟೆ
ನಾನು ನಿಮ್
ಸಿಕ್ಕಾಪಟ್ಟೆ
ಆಚೆ ಬೇರೆ
ಪರಿಸ್ಥಿತಿ
ಬಿಸಿಲಿದೆ,
ಬಿಸಿಲಿತ್ತು.
ನೆನ್ಸ್ಕೋತಿದ್ರೆ ಅಯ್ಯೋ ಅನಿಸ್ತಿದೆ.
ಯಪ್ಪ ದೇವ್ರೆ. ಸರಿ, ಹನ್ನೆರಡು ಗಂಟೆ ಆಗೇ ಹೋಯ್ತು, ಟಿಫನ್ ಮಾಡೋಣ.
ಸರಿ, ಒಂದ್ ಕೆಲ್ಸ ಮಾಡೋಣ.
ಅದಕ್ಕೆ ಎಲ್ಲಾದರೂ ಆಚೆ ಹೋದರೆ ಟೈಮ್ ಟು ಟೈಮ್ ಟಿಫನ್ ಮಾಡ್ತೀವಿ, ಊಟ ಮಾಡ್ತೀವಿ, ನೆಮ್ಮದಿಯಾಗಿರುತ್ತೆ.
ಅವ್ರು ಮಾತಾಡ್ಲಿಲ್ಲ ಅಂದ್ರೆ ಏನಂತೆ, ಬಿಟ್ಟಾಕಿ, ನೀವೇ ಹೋಗಿ ಮಾತಾಡ್ಸಿ. ಅಯ್ಯೋ, ನಾನಂತೂ ಮಾತಾಡ್ಸಲ್ಲಪ್ಪ.
ಈ ಮನೇಲಿದ್ದರೆ ನಿಜವಾಗ್ಲೂ ಕೆಲಸಗಳು ಹಂಗೆ ಇರುತ್ತೆ, ಟೈಮ್ ಟೈಮು ಊಟ ಟಿಫನ್ ಏನು ಮಾಡೋಕ್ಕೆ ಆಗಲ್ಲ.
ಅವನಿರೋ ಮೂಡಿಗೆ ನಾನು ಹೋಗಿ ಮಾತಾಡ್ಸಿದ್ರೆ ಅಷ್ಟೇ ನನ್ ಕತೆ, ನನಗೆ ಭಯ ಆಗುತ್ತೆ. ಅಯ್ಯೋ, ಭಯ ಪಟ್ರೆ ಹೇಗೆ?
ಸರಿ, ಟಿಫನ್
ಹೀಗೆ ಆಲ್ರೆಡಿ ನಾನು ಟಿಫನ್ ತಿನ್ನಿಸ್ಬಿಟ್ಟಿದ್ದೆ. ನನ್ನ ಜೊತೇಲಿ ಒಂದು ಸ್ವಲ್ಪ ತಿನ್ನಿಸು ರೂಢಿ, ಹಂಗಾಗಿ ಅವಳಿಗೂ ಕೂಡ ಒಂದು ಸ್ವಲ್ಪ ತಿನ್ನಿಸ್ಕೊಂಡು ಹಾಗೆ ತಿಂತಾಯಿದ್ದೆ.
ಟಿಫನ್ನು ಕೂಡ ಮಾಡಿದ್ದಾಯಿತು, ಮುಗಿಸ್ಕೊಂಡು ಈಗ ಈಗ ಸ್ವಲ್ಪ ಹೊತ್ತು ನನ್ನ ತಂಗಿ ಬೇರೆ ಕಾಲ್ ಮಾಡಿದ್ಲ, ಅವಳ ಜೊತೆ ಮಾತಾಡ್ಕೊಂಡು ಹಾಗೇ ಇದ್ದೆ. ಸರಿ ಅಂತ ಈಗ ನನ್ನ ಫ್ರೆಂಡ್ ಬೇರೆ ಕಾಲ್ ಮಾಡಿದರು, ಅವ್ರು ಬರ್ತಾ ಇದ್ದಾರಂತೆ, ಸುಮಿತ್ರಾ ಅಂತ ಹೇಳ್ತೀನಲ್ವ, ಅವರು ಬರ್ತಾ ಇದ್ದಾರಂತೆ. ಸೊ ಅವ್ರ ಮಗ ಆಟ ಮಾಡ್ತಿದ್ನಂತೆ, ಬರ್ತೀನಿ ಆಂಟಿ ಮನೆಗೆ ಹೋಗೋಣ, ಆಂಟಿ ಮನೆಗೆ ಹೋಗೋಣ ಅಂತ, ಹಂಗಾಗಿ ಬರ್ತಾ ಇದ್ದಾರಂತೆ. ಸೊ ನೋಡೋಣ ಅವ್ರು ಬಂದಮೇಲೆ ಏನು ಅಡುಗೆ ಮಾಡಬೇಕೋ ಗೊತ್ತಿಲ್ಲ. ಇನ್ನು ಇನ್ನು ಮಧ್ಯಾಹ್ನ ನಾನು ಇನ್ನೂ ಅಡುಗೆ ಏನೂ ಪ್ರಿಪ್ರೇಷನ್ ಮಾಡ್ಕೊಂಡಿಲ್ಲ. ಆ್ಯಕ್ಚುಲಿ ಔಟ್ಸೈಡ್ ಹೋಗಬೇಕು ಅನ್ನೋದಿತ್ತು, ದೇವಸ್ಥಾನಕ್ಕೆ ಹೋಗಬೇಕು. ನಾನು ನಿಮ್ಗೆ ಹೇಳಿದ್ನಲ್ವ, ಹೋಗಿ ಏನೋರನ್ನ ಕೇಳ್ಕೊಂಡು ಬರಬೇಕು, ಯಾವ ಹೆಸ್ರಲ್ಲಿ ಬರುತ್ತೆ ಹೋಗಿ ಕೇಳ್ಕೊಂಡು ಬರಬೇಕು ಅಂತ ಹೇಳಿದ್ನಲ್ವ. ಇನ್ನೂ ಕೇಳ್ಕೊಂಡು ಬರ ಬರಬೇಕಿತ್ತು. ಸಂಜೆ ಬೆಳಗ್ಗೆ ಹೋಗೋಣ ಅಂದ್ಕೊಂಡೆ. ನನಗೆ ಮನೇಲಿ ಕೆಲಸ ಮುಗಿಸಲ್ಲ ಹನ್ನೆರಡು ಗಂಟೆ ಆಗುತ್ತೆ. ಇನ್ನು ದೇವಸ್ಥಾನ ಕ್ಲೋಸ್ ಮಾಡಿರ್ತಾರೆ, ಅವರು ಕೂಡ ಇರಲ್ಲ. ಯಾಕಂದರೆ ಅವ್ರ ಮನೆ ಹತ್ರ ಇಲ್ಲ, ಸ್ವಲ್ಪ ದೂರ ಇದೆ, ದೂರದಿಂದ ಬರಬೇಕು ಅವರು. ಸೊ ಯಾವತ್ತಿಂದನೂ ಅವ್ರ ಹತ್ರನೇ ಎಲ್ಲ ಕೇಳ್ತಾ ಇರೋದು, ಹಂಗಾಗಿ ಅವ್ರನ್ನೇ ಕೇಳೋಣ ಅಂತಂದ್ಬಿಟ್ಟು. ನೋಡೋಣ, ಸಂಜೆ ಆದರೆ ಸಂಜೆ ಹೋಗಿ ಬರ್ತೀನಿ, ಇಲ್ಲ ಏನಾಗುತ್ತೋ ನೋಡಬೇಕು. ಇನ್ನು ಇವ್ರು ಬರ್ತಾರಲ್ವ, ನೋಡೋಣ. ನಾ ಅಡುಗೆ ಪ್ರಿಪ್ರೇಷನ್ ಏನೂ ಮಾಡ್ಕೊಂಡಿಲ್ಲ, ನೋಡೋಣ ಏನಾದರೂ ಹೋಗಿ ಅಡುಗೆ ಮಾಡಬೇಕು. ಅಡುಗೆದೇ ಒಂದು ಟೆನ್ಷನ್, ಏನು ಅಡುಗೆ ಮಾಡಬೇಕು ಅಂತಲೇ ಗೊತ್ತಾಗಲ್ಲ. ನನ್ನ ಮಗಳು ನೋಡಿ ಜ್ಯೂಸ್ ಕುಡ್ಕೊಂಡು, ಅದೆಲ್ಲ ಕುಡಿಬಾರ್ದು, ಚಿಪ್ಸ್ ಎಲ್ಲ ತಿನ್ನಬಾರ್ದು ಅಂತ ಕೇಳ ಹೇಳಿದ್ರೆ ಕೇಳಲ್ಲ. ಯಾವಾಗೂ ಮಮ್ಮಿ ಜ್ಯೂಸು, ಮಮ್ಮಿ ಚಿಪ್ಸು ಅಂತ ಇರ್ತಾಳೆ. ಏನು ಮಾಡೋದು ಇವಳನ್ನ? ಇದೆಲ್ಲ ಕುಡಿತಾರಾ?
ಹ್ಮ್ ಹ್ಮ್
ಕುಡಿಬಾರ್ದಲ್ವಾ? ಹಾಂ, ಯಾಕೆ ಕುಡಿತಾ ಇದೀಯಾ?
ಯಾಕ ನಂಗೆ ಬೇಕು.
ಹಾಂ, ಏನು ಬೇಕು? ಕುಡಿಬಾರ್ದು ಅದೆಲ್ಲ, ಚಿಪ್ಸ್ ತಿನ್ನಬಾರ್ದು, ಇದು ಜ್ಯೂಸ್ ಎಲ್ಲ ಕುಡಿಬಾರ್ದು.
ಕುಡಿತೀನಿ.
ಏ ಕುಡಿತೀನಿ, ಕುಡಿದ್ರೆ ಬಿಡ್ತೀನಿ ಎರಡು. ಅದರಲ್ಲೆಲ್ಲ ಬೂಚಿಗಳಿರ್ತವೆ. ಮನೇಲಿ ಮಾಡ್ಕೊಡೋ ಜ್ಯೂಸ್ ಎಲ್ಲ ಇಳಿಯಲ್ಲ, ಈ ಥರ ಜ್ಯೂಸ್ಗಳು ಮಾತ್ರ ಇಳಿಯುತ್ತೆ ಅಲ್ಲಮ್ಮ? ಹ್ಞೂ, ಆಗ ಬಿಡ್ತೀನಿ ನೋಡು.
ಇಲ್ಲ, ಆ ಪಾನಿ ಆ ಪಾನಿ ಇಲ್ಲ.
ಪಾನಿ ಇಲ್ಲ, ಪಾನಿ ಇಲ್ಲ, ಪಾನಿನ ಜ್ಯೂಸ್ ಅದು. ಜಿಚ್ ಜಿಚ್ ಜುಚ್ ಜೂಚ್ ಅಮ್ಮ, ಇದು ಏನಿದು?
ಚುಚು.
ಜೂಚ್. ಹೇ ಹೇ ಹಾಂ, ಪಾಪ ಇವಳ ಜೊತೆ ಅಂತೂ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಇದಾಗ್ತಾಯಿದೆ. ಏನಿಲ್ಲ, ಟೈಮ್ ಸ್ಪೆಂಡ್ ಮಾಡ್ತೀನಿ, ಬಟ್ ತೀರಾ ಮೊದಲಷ್ಟು ನನಗೆ ಟೈಮ್ ಸ್ಪೆಂಡ್ ಮಾಡೋದಕ್ಕಾಗ್ತಾಯಿಲ್ಲ.
ಮೇ
ಮೊದಲಾಗಿದ್ದರೆ ಮನೇಲೇ ಇರ್ತಾಯಿದ್ನಲ್ವ, ಸೊ ಎಲ್ಲ ಕೆಲಸ ಮುಗಿಸ್ಕೊಂಡು ಇವಳ ಜೊತೆ ಆಟ ಆಡಿಕೊಂಡು ಅದು ಇದು ಹೇಳ್ಕೊಂಡು ಇರ್ತಾಯಿದ್ದೆ.
ಆತೈತೆ ಮಮ್ಮಿ ಮಾತ.
ಇನ್ನು ನೆಕ್ಸ್ಟ್ ಮಂತಿಂದ ಸ್ಕೂಲ್ ಬೇರೆ ಸ್ಟಾರ್ಟ್ ಆಗ್ತಿದೆ. ಸೊ ನನ್ನ ಟೈಮಿಂಗ್ಸು, ನನ್ನ ರೊಟೀನು ಎಲ್ಲ ಚೇಂಜ್ ಆಗಿಬಿಡುತ್ತೆ. ನೋಡೋಣ ಯಾವ ರೀತಿ ಇರುತ್ತೆ ಅಂತಂದ್ಬಿಟ್ಟು. ಸೊ ಹೀಗೆ ನನ್ನ ಫ್ರೆಂಡ್ಸ್ ಬರಲಿ, ನನ್ನ ಫ್ರೆಂಡ್ ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಯಾವ ರೀತಿ ಇವತ್ತಿನ ವ್ಲಾಗ್ ಹೋಗುತ್ತೆ ಅಂತ ಗೊತ್ತಿಲ್ಲ, ನೋಡೋಣ.
ಅವರು ಕೂಡ ಬಂದರು. ಸೊ ನನ್ನ ಮಗಳಂತೂ ಸಿಕ್ಕಾಪಟ್ಟೆ ಖುಷಿ ಆಗಿಬಿಟ್ಲು, ಅಣ್ಣ ಬಂತು ಅಕ್ಕ ಬಂತು ಅಂತ. ನನ್ನ ಮಗಳಿಗೆ ಹಂಗೇನೆ ಎಲ್ಲರ ಜೊತೆ ಅದೇನೋ ಆಟ ಆಡಿಕೊಂಡು ಎಲ್ಲರ ಜೊತೆ ಬೆರೆದಕ್ಕೆ ತುಂಬ ಇಷ್ಟಪಡ್ತಾಳೆ, ಒಂಥರ ಖುಷಿ ಅವಳಿಗೆ. ಸೊ ಎಲ್ಲರೂ ಅವರು ಕೂಡ ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಗೊತ್ತಾಯಿತು. ಅದಕ್ಕೆ ಕೂಡ ಹಾಯ್ ಫ್ರೆಂಡ್ಸ್, ನಾವು ಜ್ಯೋತಿ ಆಂಟಿ ಮನೆಗೆ ಬಂದಿದ್ದೀವಿ ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ಕಾಮಿಡಿ ಮಾಡಿಕೊಂಡು ಕ್ಯಾಮ್ರಾ ಮುಂದೆ ಮಾತಾಡ್ತಾಯಿದ್ರು. ಒಂದು ರೌಂಡು ಸುಮಿತ್ರಾ ನನ್ನ ಫ್ರೆಂಡು ಮಗ ಬರೋದು, ಇಲ್ಲ ಅವಳು ಸೋ ಸೋನಾ ಅಂತ ಹೇಳ್ತೀನಲ್ವ, ಅವಳು ಸೋನು ಬರೋದು, ಇಲ್ಲಾಂದರೆ ಕುಶಾಲು, ಇಲ್ಲಾಂದರೆ ನನ್ನ ಮಗಳು ಒಂದೊಂದು ರೌಂಡೇ ಬಂದು ಕ್ಯಾಮ್ರಾ ಮುಂದೆ ಏನಂದರೆ ಅದು ಹೇಳ್ತಾಯಿದ್ರು. ಸರಿ ಬೇಗ ಬೇಗ ಇದು ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಅಡುಗೆ ಬೇರೆ ಏನೂ ಮಾಡಿರಲಿಲ್ಲ. ಬೆಳಗ್ಗೆ ಫ್ರೈಡ್ ರೈಸ್ ಮಾಡಿದ್ದೆ, ಸ್ವಲ್ಪ ಹಾಗೇ ಇತ್ತು. ಸರಿ ಅವ್ರು ಬಂದಮೇಲೆ ಕೇಳಿಬಿಟ್ಟು ಪ್ರಿಪೇರ್ ಮಾಡೋಣ ಅಂತ ಅಂದ್ಬಿಟ್ಟು ಹಾಗೇ ಇತ್ತು, ಏನೂ ಮಾಡಿರಲಿಲ್ಲ ನಾನು. ಸರಿ ಅಂತ ಅಂದ್ಬಿಟ್ಟು ಅವರು ಇದು ಬ್ರೆಡ್ ರೋಸ್ಟ್ ಬೇರೆ ತಂದಿದ್ರು ಬೇಕ್ರಿಯಿಂದ, ಅದು ಸ್ವಲ್ಪ ತಿನ್ಕೊಂಡು ಹಾಗೆ ಮಾತಾಡ್ಕೊತ ಟೈಮ್ ಸ್ಪೆಂಡ್ ಮಾಡ್ಕೊತ ಆಲ್ರೆಡಿ ಒಂದು ಒಂದೂವರೆ ಆಗೇ ಹೋಯಿತು. ಸರಿ ಅಂತಂದ್ಬಿಟ್ಟು ಬೇಗ ಏನಾಗುತ್ತೆ ನೋಡೋಣ ಅಂತಂದ್ಬಿಟ್ಟು ಹೆಸ್ರು ಕಾಳು ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡೆ. ಸರಿ ಅಂತ ಅದಕ್ಕೆ ನಾನು ಎಲ್ಲ ಕಟ್ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ, ಟೊಮೆಟೊ ಇದು ಸ್ವಲ್ಪ ಬೇಗ ಕ್ವಿಕ್ಕಾಗಿ ಆಗುತ್ತೆ, ಹಾಗೆ ಸ್ವೀಟ್ ಏನಾದರೂ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಅವ್ರು ಬಂದಿದ್ದಾರಲ್ವ, ಮಕ್ಕಳು ಎಲ್ಲ ತಿಂತಾರೆ ಖುಷಿಪಟ್ಟು ಅಂತ ಅಂದ್ಬಿಟ್ಟು ನನಗೆ ಒಂದು ಸ್ವಲ್ಪ ಇಷ್ಟ ಈ ಥರ ಎಲ್ಲ ಮಾಡೋದಕ್ಕೆ, ಏನಾದ್ರು ಮಾಡ್ಕೊಳ್ಳೋಣ ಅಂತ ತುಂಬ ಇಷ್ಟ ಆಗುತ್ತೆ ನನಗೆ. ಏನೋ ಮಕ್ಕಳು ಸ್ವಲ್ಪ ಇಷ್ಟಪಟ್ಟು ತಿಂದರೆ ಒಂಥರ ಖುಷಿ ಆಗುತ್ತೆ. ಇಲ್ಲಿ ನೋಡಿ, ನಾನು ಹೆಸ್ರು ಕಾಳು ಸಾಂಬಾರಿಗೆ ನಾನು ಏನಿಲ್ಲ, ಹೆಸ್ರು ಕಾಳು, ಈರುಳ್ಳಿ, ಟೊಮೆಟೊ, ಸ್ವಲ್ಪ ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಒಣಗಿರೋ ಮೆಣಸಿನ್ಕಾಯಿ ಬೇಕಾದರೆ ಹಾಕ್ಕೋಬೋದು, ಮತ್ತು ಬೆಳ್ಳುಳ್ಳಿ ಸೇರಿಸ್ಕೊಂಡು ಅದು ಮುಳುಗೋ ಅಷ್ಟು ನೀರನ್ನು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಅದು ಒಂದು ಎರಡರಿಂದ ಮೂರು ವಿಷಲ್ ಕೂಗಿಸ್ಕೊಂಡ್ರೆ ಸಾಕು. ಸ್ವಲ್ಪ ಅರಿಶಿನ ಪುಡಿ ಮತ್ತು ಉಪ್ಪು ಇದನ್ನು ಸೇರಿಸ್ಕೋಬೇಕಾಗತ್ತೆ. ಸೇರಿಸ್ಕೊಂಡು ಒಂದು ಎರಡರಿಂದ ಮೂರು ವಿಷಲ್ಗೆ ಕೂಗಿಸ್ಕೊಬೇಕಾಗತ್ತೆ. ಇಲ್ಲೋಡಿ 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 ಚೇಷ್ಟೆ, ತರಲೆ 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 ಅವನು.
ಹಾಯ್ ಫ್ರೆಂಡ್ಸ್, ನಾನು ಕುಶಾಲ್.
ಹಾಯ್ ಫ್ರೆಂಡ್ಸ್, I am
ಹಾಂ ಹಾಂ
ಇದು ಜಡೇಜಾ.
ನನ್ನ ಹೆಸರು ಸುಕೃತ. ನಾನು ಜ್ಯೋತಿ ಆಂಟಿ ಮನೆಗೆ ಬಂದಿದ್ದೀನಿ ಆಟ ಆಡೋಕ್ಕೆ.
ಇದು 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 ನನ್ನ ಫ್ರೆಂಡ್ ಗಾ ಗಾಗ
ಹಾಂ ಹಾಂ
ನನ್ನ ಫ್ರೆಂಡ್ ಗಾನ ಗಾನ
ಅವಳ ಹೆಸರು ಗಾನ. ಹಾಂ ಗಾನ ಅವಳ ಹೆಸರು.
ಗಣೇಶ್ ಗಾ.
ಕನಿಷ್ಕಾ. ಇವಳ ಹೆಸರು ಗಣಿಶಿಕಾ, ಇವ್ರ ಹೆಸರು ಸುಮಿತ್ರಾ, ಇವ್ರ ಹೆಸರು ಜ್ಯೋತಿ ಆಂಟಿ.
ಆಂಟಿ ಬಂದಿದ್ದಾರೆ.
ಈಗ ಆಟ ಆಡಕ್ಕೆ ಕುಶಾಲ್, ನನ್ನ ಹೆಸರು ಆಟ ಆಡಕ್ಕೆ ಆಟ ಆಡಕ್ಕೆ.
ಹಾಯ್. ಹಾಂ ಹಾಂ ಆಂಟಿ ಹೆಸರೇನು ಬಂಗಾರಿ?
ಚಿನ್ನಿ, ಆಂಟಿ ಹೆಸರು ಹೇಳ್ಬಿಡು.
ಆಂಟಿ ಹೆಸರೇನು?
ಸೋನು.
ಹುಷಾರು ಹುಷಾರು.
ಚುಮ್ಮಿ ತಾಕಿ ಸುಳ್ಳು ಹೇಳ್ಬಿಡಿ.
ಸುಮಿತ್ aunty.
I love you.
ಅಡುಗೆ ಮನೇಲಿ ಬಂದು ಅಡುಗೆ ಮಾಡ್ತಾಯಿದ್ದೀವಿ, ಆದರೂ ಬಿಡ್ತಾ ಇಲ್ಲ. ಫುಲ್ ನಾನು ಕ್ಯಾಮ್ರಾ ಇಟ್ಟು ಅಂದರೆ ಫೋನ್ ಇಟ್ಟಿದ್ನಲ್ವ, ರೆಕಾರ್ಡ್ ಆಗ್ತಿತ್ತಲ್ವ, ಅಲ್ಲಿ ಮುಂದೆ ಮುಂದೆ ಬಂದು ಮಾತಾಡ್ತಾಯಿದ್ರು. ಅದೆಲ್ಲ ನೋಡೋಕೆ ಒಂಥರ ಖುಷಿ ಆಗ್ತಾಯಿತ್ತು. ಒಂಥರ ಮನೆಯಲ್ಲಿ ಈ ಥರ ಗಲಿಬಿಲಿಯಾಗಿ ಆ ಮಕ್ಕಳೆಲ್ಲ ಮಾತಾಡಿಕೊಂಡು ಆಟ ಆಡ್ಕೊಂಡಿದ್ರೆ ಒಂಥರ ಖುಷಿ ಆಗುತ್ತಲ್ವ. ಸೊ ಹಂಗೇ ನಾನಿಲ್ಲಿ ಪಾಯಸ ಮಾಡ್ಕೊಳ್ಳೋಣ ಅಂತ ಪಾಯಸಗೂ ರೆಡಿ ಮಾಡ್ಕೋತಾ ಇದ್ದೆ. ಆ್ಯಕ್ಚುಲಿ ನಾನು ಶಾವಿಗೆ ಮತ್ತು ಸಬ್ಬಕ್ಕಿ ಹಾಕಿ ಮಾಡೋಣ ಅಂದ್ಕೊಂಡೆ, ಶಾವಿಗೆ ಖಾಲಿಯಾಗೋಗಿತ್ತು. ಜಾಮೂನ್ ಕೇಳಿದ್ರು, ಜಾಮೂನ್ ಮಾಡೋಣ ಅಂದ್ಕೊಂಡ್ರೆ ಜಾಮೂನ್ ಪೌಡರ್ ಕೂಡ ಇರಲಿಲ್ಲ. ಸರಿ ಸಬ್ಬಕ್ಕಿ ಇತ್ತು, ಸಬ್ಬಕ್ಕಿ ಪಾಯಸ ಮಾಡೋಣ ಅಂತ ಅಂದ್ಬಿಟ್ಟು ಅದನ್ನೇ ಮಾಡ್ತಾಯಿದ್ದೆ. ಇಲ್ಲೊಂದು ನಾನು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಇದನ್ನು ನಾನು ಫ್ರೈ ಮಾಡ್ಕೋತಾ ಇದ್ದೀನಿ. ಲೈಟಾಗಿ ಫ್ರೈ ಮಾಡಿಕೊಂಡು ಇದನ್ನ ಸಪ್ರೇಟಾಗಿ ತೆಗೆದಿಡಬೇಕು. ಅದಕ್ಕೆ ನಾವು ಇವಾಗ ಒಂದು ಕಪ್ ಆಗೋಷ್ಟು ಸಬ್ಬಕ್ಕಿನ ತೊಗೊಂಡಿದ್ರೆ ಅದಕ್ಕೆ ನಾಲ್ಕು ಕಪ್ ಆಗೋಷ್ಟು ನೀರನ್ನು ಸೇರಿಸ್ಕೋಬೇಕಾಗುತ್ತೆ. ಸೊ ನಮಗೆ ಗೊತ್ತಾಗುತ್ತೆ ತೀರಾ ಗಟ್ಟಿ ಆಗ್ತಿದೆ ಅಂದಾಗ ಇನ್ನೊಂದು ಕಪ್ ಎಕ್ಸ್ಟ್ರಾ ಸೇರಿಸ್ಕೊಂಡ್ರು ನಡೆಯುತ್ತೆ. ಸ್ವಲ್ಪ ನೀರು ನೀರಾಗಿದ್ರೇ ಚೆನ್ನಾಗಿರೋದು, ತುಂಬ ಗಟ್ಟಿ ಆದರೆ ಚೆನ್ನಾಗಿರಲ್ಲ. ಹಂಗಾಗಿ ಇದಕ್ಕೆ ನಾನು ಅದೇ ಅದೇ ತುಪ್ಪದ್ದು ಬಾಣಲಿಗೆ ನಾನು ನೀರನ್ನ ಸೇರಿಸ್ಕೊಂಡು ಅದಕ್ಕೆ ಸಬ್ಬಕ್ಕಿನ ಹಾಕಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಕಾಲ ಬೇಯಿಸ್ಕೊತಾ ಇದ್ದೀನಿ. ಬೇಯಿಸ್ಕೊಂಡು ಅಷ್ಟರಲ್ಲಿ ಇಲ್ಲಿ ಸಾಂಬಾರ್ದು ವಿಜಿಲು ಕೂಡ ಬಂದಿತ್ತು, ಅದನ್ನು ಕೂಡ ನಾನು ಪಾಮ್ಕೊತಾ ಇದ್ದೀನಿ.
ನೀಟಾಗಿ ಅದನ್ನು ನೀಟಾಗಿ ಸ್ಮ್ಯಾಶ್ ಮಾಡಿಕೊಂಡು ಆಮೇಲೆ ಸಾಂಬಾರು ಪುಡಿ ನಾವು ಮಾಮೂಲಿ ಸಾಂಬಾರಿಗೆಲ್ಲ ಹಾಕ್ತೀವಲ್ಲ ಆ ಥರ ಸಾಂಬಾರು ಪುಡಿನ ನಾನು ಒಂದು ಎರಡು ಎರಡೂವರೆ ಟೇಬಲ್ ಸ್ಪೂನಷ್ಟು ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡು ನೀಟಾಗಿ ಇನ್ನೊಂದು ಸಲ ಸ್ಮ್ಯಾಶ್ನ ಮಾಡ್ಕೋಬೇಕು. ಸ್ಮ್ಯಾಶ್ನ ಮಾಡ್ಕೊಂಡು ಇದಕ್ಕೆ ಒಗ್ಗರಣೆ ಕೊಟ್ಬಿಟ್ರೆ ಸಾಂಬಾರು ಕೂಡ ರೆಡಿ ಆಗುತ್ತೆ. ಇಲ್ಲಿ ಪಾಯಸ ಕೂಡ ಕ ಕುದೀತಾ ಇತ್ತು, ಅದು ಕೂಡ ಸ್ವಲ್ಪ ಬೇಯಲಿ ಅಂತ ಅಂದ್ಬಿಟ್ಟು ಅದಕ್ಕೆ ನಾನು ಸಕ್ಕರೆ ಸೇರ್ಸೋದಕ್ಕೆ ಹೋಗಲಿಲ್ಲ. ಫಸ್ಟೇ ಸಕ್ಕರೆ ಸೇರ್ಸೋದಕ್ಕೆ ಹೋಗಬೇಡಿ, ಬೇಗ ಬೇಯಲ್ಲ. ಹಂಗಾಗಿ ಫಸ್ಟು ಚೆನ್ನಾಗಿ ಬೇಯ್ದುಬಿಡಲಿ, ಆಮೇಲೆ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನಾನೊಂದು ಪಾತ್ರೆ ಇಟ್ಟು ಒಗ್ಗರಣೆಗೆ ಸಾಸಿವೆ ಮತ್ತು ಸ್ವಲ್ಪ ಇಂಗು ಮತ್ತು ಕರಿಬೇವು, ಈರುಳ್ಳಿ, ಬೇಕಾದ್ರೆ ಒಣಗಿರೋ ಮೆಣಸಿನ್ಕಾಯಿನ ಸೇರಿಸ್ಕೊಂಡು ನೀಟಾಗಿ ಫ್ರೈ ಮಾಡಿಕೊಂಡು ಸಾಂಬಾರು ನಾವು ಸ್ಮ್ಯಾಶ್ ಮಾಡ್ಕೊಂಡಿದ್ವಲ್ಲ ಅದು ಮಸಾಲೆನ ಸೇರಿಸ್ಕೊಂಡು ನೀಟಾಗಿ ಕುದಿಸ್ಕೊಂಡ್ಬಿಟ್ಟು ಎಷ್ಟು ಬೇಕೋ ಅಷ್ಟನ್ನು ನೀರು ಸೇರಿಸ್ಕೊಬೇಕು. ತೀರಾ ಗಟ್ಟಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ಗಟ್ಟಿ ಚಪಾತಿಗೆಲ್ಲ ಚೆನ್ನಾಗಿರುತ್ತೆ, ಅನ್ನಕ್ಕೆಲ್ಲ ಸ್ವಲ್ಪ ನೀರು ನೀರಾಗಿದ್ದರೆ ಚೆನ್ನಾಗಿರುತ್ತೆ. ಹಂಗಾಗಿ ಇದನ್ನು ಇದನ್ನೆಲ್ಲ ನೀಟಾಗಿ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಎಷ್ಟು ಬೇಕೋ ಅಷ್ಟನ್ನ ನೀರು ಸೇರಿಸ್ಕೊಂಡ್ರೆ ಸಾಂಬಾರು ಕೂಡ ಇಲ್ಲಿ ರೆಡಿ ಆಗೋಯಿತು. ಹಾಗೆಯೇ ಬಜ್ಜಿ ಮಾಡೋಣ ಅಂತ ಅಂದ್ಕೊಂಡೆ. ಸರಿ ಅಂತ ಅಂದ್ಬಿಟ್ಟು ಬಜ್ಜಿಗೂ ಕೂಡ ಆಲೂಗಡ್ಡೆ ಇತ್ತು, ಬಜ್ಜಿ ಮೆಣಸಿನ್ಕಾಯಿ ಇರಲಿಲ್ಲ, ಆಲೂಗಡ್ಡೆನೇ ಇತ್ತಲ್ವ, ಸರಿ ಅದರಲ್ಲೇ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅದನ್ನು ಕೂಡ ಹಾಕ್ಕೋತಾ ಇದ್ದೆ. ಮತ್ತು ಇಲ್ಲಿ ನೋಡಿ ಶಾವಿಗೆ ಸಾರಿ ಪಾಯಸ, ಸಬ್ಬಕ್ಕಿ ಪಾಯಸಕ್ಕೆ ನಾನು ಅದು ಸ್ವಲ್ಪ ಚೆನ್ನಾಗೆಲ್ಲ ಬೆಂದಿತ್ತು. ಹಂಗಾಗಿ ಇಲ್ಲಿ ನಾನು ನೋಡಿ ಒಂದು ಕಪ್ಪಷ್ಟು ಸಬ್ಬಕ್ಕಿಗೆ ಒಂದು ಕಪ್ ಆಗೋಷ್ಟು ಅಷ್ಟೇ ಇಲ್ಲಿ ನಾನು ಸಕ್ಕರೆ ತಗೋತಾ ಇದ್ದೀನಿ. ಸೊ ಇಲ್ಲಿ ನನಗೆ ಗೊತ್ತಾಗುತ್ತೆ ಮೆಷರ್ಮೆಂಟ್ ಯಾವ ರೀತಿ ಅಂತ ಅಂದ್ಬಿಟ್ಟು. ಸೊ ಹಂಗಾಗಿ ನಾನು ನಿಮಗೆ ನೀಟಾಗಿ ತೋರ್ಸೋದಕ್ಕಾಗಲಿಲ್ಲ. ಸೊ ನಾನು ಹೇಳೋ ಮೆಷರ್ಮೆಂಟಲ್ಲಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ನಾನು ಅಷ್ಟೇ ತಗೋತಾ ಇದ್ದೀನಿ. ಸ್ವಲ್ಪ ಸಕ್ಕರೆ ಎಲ್ಲ ಕರಗಿದ ಮೇಲೆ ಒಂದು ಲೋಟ ಅಷ್ಟು, ನಾನು ಹಾಲಷ್ಟು ಇಷ್ಟಪಡೋದಿಲ್ಲ, ಹಾಗಾಗಿ ಒಂದರಿಂದ ಒಂದೂವರೆ, ನಿಮಗೆ ಬೇಕಂದ್ರೆ ಹಾಲಿನ ಎಕ್ಸ್ಟ್ರಾ ಸೇರಿಸ್ಕೋಬೋದು. ನಾನು ಒಂದು ಲೋಟ ಆಗುವಷ್ಟು ಹಾಲನ್ನ ಸೇರಿಸ್ಕೋತಾ ಇದ್ದೀನಿ. ಹಾಲನ್ನ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಮಿಕ್ಸ್ ಮಾಡ್ಕೊತಾನೆ ಇರಬೇಕು, ಯಾಕಂದರೆ ಸಬ್ಬಕ್ಕಿ ಬೇಗ ತಳ ಅಂಟೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಮತ್ತು ಫ್ರೈ ಮಾಡ್ಕೊಂಡಿದ್ವಲ್ಲ ದ್ರಾಕ್ಷಿ, ಗೋಡಂಬಿ, ಬಾದಾಮಿನೆಲ್ಲ ಅದನ್ನು ಕೂಡ ನೀಟಾಗಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಬಿಡ್ಬೇಕಾಗತ್ತೆ. ಆಮೇಲೆ ಬೇಕಾದರೆ ಟೇಸ್ಟ್ಗೆ ಇನ್ನೊಂದು ಸ್ವಲ್ಪ ತುಪ್ಪ ಬೇಕಾದ್ರೂ ಹಾಕ್ಕೋಬೋದು. ನಾನು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೆ. ತುಂಬ ಚೆನ್ನಾಗಿರುತ್ತೆ ಫ್ಲೇವರು, ಹಾಗೆ ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಮತ್ತು ಇದಕ್ಕೆ ಬಾದಾಮಿ ಪೌಡ್ರ್ ಹಾಕಬೇಕು. ಬಾದಾಮಿ ಪೌಡ್ರ್ ಹಾಕಿದ್ರಂತೂ ನಿಜವಾಗ್ಲೂ ಸಖತ್ ಟೇಸ್ಟಿಯಾಗಿರುತ್ತೆ. ಸೇಮ್ ಈ ಮದುವೆಗಳಲ್ಲೆಲ್ಲ ಮಾಡ್ತಾರಲ್ವ, ಸೇಮ್ ಹಂಗೆ ಇರುತ್ತೆ ಪಾಯಸ, ಸಖತ್ತಾಗಿರುತ್ತೆ. ನಂಗೆ ಅಲ್ಲ ಅದು ಕೂಡ ಖಾಲಿ ಆಗುತ್ತೆ, ನಾನು ನೋಡಿಕೊಂಡೇ ಇಲ್ಲ, ಅದು ಕೂಡ ಹಾಕಿದ್ರೆ ಇನ್ನೂ ತುಂಬ ಚೆನ್ನಾಗಿರೋದು. ಸೊ ಹಂಗಾಗಿ ಸರಿ ಇರಲಿ ಅಂತ ಅಂದ್ಬಿಟ್ಟು ಹಾಗೆ ಮಾಡ್ತಾಯಿದ್ದೆ. ಸ್ವಲ್ಪ ತುಪ್ಪ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೆ. ಬೇಕಾದ್ರೆ ಕೇಸರಿ ಹಾಕ್ಕೊಂಡು ಹಾಲಲ್ಲಿ ಅದನ್ನು ಕೂಡ ಸೇರಿಸ್ಕೋಬೋದು, ತುಂಬ ಚೆನ್ನಾಗಿರುತ್ತೆ ಪಾಯಸ. ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಒಂದು ಎರಡು ಕುದಿ ಬಂದರೆ ಸಾಕಾಗುತ್ತೆ, ಜಾಸ್ತಿ ಗಟ್ಟಿ ಆದರೆ ಚೆನ್ನಾಗಿರಲ್ವ. ಸೊ ಪಾಯಸ ಕೂಡ ರೆಡಿ ಆಗೋಯ್ತು. ಸರಿ ಅಂತ ಇಲ್ಲಿ ಬಜ್ಜಿಗೆ ನಾನು ಆಲೂಗಡ್ಡೆ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಇಲ್ಲಿ ಕಡಲೆ ಹಿಟ್ಟು ನಾರ್ಮಲಾಗಿ ಎಲ್ಲರೂ ಮಾಡ್ತಾರಲ್ಲ ಹಾಗೆಯೇ ಕಡಲೆ ಹಿಟ್ಟು ಮತ್ತು ಖಾರದ ಪುಡಿ, ಉಪ್ಪು, ದೋಸೆ ಸೋಡಾ.
ಅದನ್ನೆಲ್ಲ ಹಾಕ್ಕೊಂಡು ನೀಟಾಗಿ ಗಟ್ಟಿಯಾಗಿ ಸ್ವಲ್ಪ ಗಟ್ಟಿಯಾಗೆ ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಮಿಕ್ಸ್ ಮಾಡಿಕೊಂಡೆ ಸ್ವಲ್ಪ ಅಕ್ಕಿ ಹಿಟ್ಟು ಸ್ವಲ್ಪ ಕ್ರಿಸ್ಪಿನೆಸ್ ಬರಲಿ ಅಂತಂದ್ಬಿಟ್ಟು ಅಕ್ಕಿ ಹಿಟ್ಟನ್ನ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ಸ್ವಲ್ಪ ಗಟ್ಟಿಯಾಗಿ ನೀರು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಆಲೂ ಆಲೂಗಡ್ಡೆನೂ ಕೂಡ ನೆನೆಸಿಟ್ಟಿದ್ದೆ. ಅಷ್ಟರಲ್ಲಿ ಪಕ್ಕಕ್ಕೆ ಅನ್ನನೂ ಇಟ್ಬಿಟ್ಟಿದ್ದೆ. ಸೊ ಸಾಕು, ಜಾಸ್ತಿ ಮಾಡಬೇಡಿ, ಇದೆಲ್ಲ ಯಾಕೆ ರಿಸ್ಕ್ ತೊಗೊತೀರಂತ ನನ್ನ ಫ್ರೆಂಡು ಕೂಡ ಅಂತಾಯಿದ್ರು. ನನಗೆ ಒಂಥರ ಯಾರಾದರೂ ಬಂದರೆ ಮಾಡೋದಕ್ಕೆ ಇಷ್ಟ ಆಗುತ್ತೆ, ಖುಷಿ ಆಗುತ್ತೆ. ಅವರು ಖುಷಿ ಖುಷಿಯಾಗಿ ಊಟ ಮಾಡ್ಕೊಂಡ್ರೆ ನಮಗೂ ಒಂಥರ ಖುಷಿ ಅಲ್ವಾ. ಸೊ ಹಂಗಾಗಿ ಸರಿ ಅಂತ ಅದನ್ನು ಕೂಡ ಮಿಕ್ಸ್ ಮಾಡ್ಕೊಂಡಿದ್ದೆ. ಸೊ ಮತ್ತು ನಾನು ನಿಮಗೆ ಹಿಂದಿನ ವೀಡಿಯೋದಲ್ಲಿ ನಾನು ಸಂಡಿಗೆ ಮಾಡಿದೆ ಅಂತ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು ಸಂಡಿಗೆ. ಸೊ ನೀಟಾಗಿ ಒಂದು ಟೂ ಡೇಸ್ ಆಯಿತು ನೀಟಾಗಿ ಒಣಗೋದಕ್ಕೆ. ಹಂಗಾಗಿ ಸರಿ ಅಂತ ಅದನ್ನು ಕೂಡ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಹಾಕಿದ ತಕ್ಷಣ ಎಷ್ಟು ನೀಟಾಗಿ ತುಂಬ ಕ್ರಿಸ್ಪಿಯಾಗಿತ್ತು, ತುಂಬ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ಆ ಎಣ್ಣೆಲಿ ಹಾಕಿದ ತಕ್ಷಣ ಎಷ್ಟು ಚೆನ್ನಾಗಿ ಅರಳ್ತು ಗೊತ್ತಾ, ಅಷ್ಟು ಚೆನ್ನಾಗಿತ್ತು. ನನ್ನ ಫ್ರೆಂಡು ಕೂಡ ಹೇಳ್ತಾಯಿದ್ರು ತುಂಬ ಚೆನ್ನಾಗಿದೆ ಟೇಸ್ಟು, ಸಂಡಿಗೆ ಮಾಡೋಣ ನಮ್ಮ ಮನೇಲಿ ಅಂತ ಕೂಡ ಹೇಳ್ತಾಯಿದ್ರು. ಸರಿ ಅಂತ ಅಂದ್ಬಿಟ್ಟು ಸಂಡಿಗೆ ಕೂಡ ಸ್ವಲ್ಪ ಹಾಕಿದೆ. ಸ್ವಲ್ಪ ನನ್ನ ಕ್ವಾಂಟಿಟಿ ನಿಮ್ಗೆ ಲಾಸ್ಟ್ ನಾನು ಲಾಸ್ಟ್ ಟೈಮ್ ತೋರಿಸಿದ್ನಲ್ವಾ, ಒಂದು ಕಪ್ಪಲ್ಲಿ ಹಂಡ್ರೆಡ್ ಕರೆಕ್ಟಾಗಿ ಹಂಡ್ರೆಡ್ ಸಂಡಿಗೆ ಆಗುತ್ತೆ. ಇನ್ನೂ ಜಾಸ್ತಿ ಬೇಕಂದರೆ ನೀವು ಅದೇ ಅಳತೆಲಿ ಜಾಸ್ತಿ ತೊಗೋಬೇಕಾಗತ್ತೆ. ಇಲ್ಲಿ ನೋಡಿ, ನಾನು ಅದನ್ನು ಪ್ರೆಸ್ ಮಾಡಿ ನೋಡ್ತಾ ಇದ್ದೀನಿ, ಎಷ್ಟು ನೀಟಾಗಿ ಕ್ರಿಸ್ಪಿಯಾಗಿ ಇದಾಗ್ತಾಯಿದೆ. ಸೊ ಈ ಥರನೇ ನೆಕ್ಸ್ಟ್ ಅದೇ ಬಾಣಲಿಗೆ ನಾನು ಸರಿ ಅಂತ ಬಜ್ಜಿ ಕೂಡ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ಕೋತಾ ಇದ್ದೆ. ಸೊ ನೆನೆಸಿಟ್ಟಿದ್ನಲ್ಲ ಒಂದು ಐದು ನಿಮಿಷ ಅದು ಆಲೂಗಡ್ಡೆ ಎಲ್ಲ ಕಟ್ ಮಾಡಿ ನೆನೆಸಿಟ್ರೆ ನೀಟಾಗಿ ಅದು ಇದಾಗುತ್ತೆ. ಸೊ ಹಂಗಾಗಿ ನೆನೆಸಿಟ್ಟಿದ್ದೆ, ಅದನ್ನು ಕೂಡ ಸೇರಿಸ್ಕೋತಾ ಇದ್ದೆ. ಜಾಸ್ತಿ ಮಾಡೋದಕ್ಕೆ ಹೋಗಬೇಡ, ಸ್ವಲ್ಪ ಸಾಕು ಸಾಕು ಅಂತ ಇದ್ರು. ಸರಿ ಮಕ್ಕಳೆಲ್ಲ ಇದ್ದಾರಲ್ಲ ತಿಂತಾರೆ ಅಂತ ಅಂದ್ಬಿಟ್ಟು ಮಾಡ್ಕೋತಾ ಇದ್ದೆ. ಇಲ್ಲಿ ಬಜ್ಜಿ ಕೂಡ ರೆಡಿ ಆಯಿತು, ಅನ್ನದ್ದು ವಿಜಿಲು ಕೂಡ ಬರೋದಿತ್ತು. ಸೊ ನಾವು ಅದೆಲ್ಲ ಮಾಡೋಷ್ಟರಲ್ಲಿ ಟೂ ತರ್ಟಿ ಆಗೇ ಹೋಯಿತು. ಎಷ್ಟು ಬೇಗ ಟೈಮ್ ಆಯಿತು ಅಂತ ನನಗೆ ಗೊತ್ತೇ ಆಗಲಿಲ್ಲ. ಟಯರ್ಡ್ ಅನಿಸ್ಲೇ ಇಲ್ಲ. ಅವರೆಲ್ಲ ಮಾತಾಡಿಕೊಂಡು ಅದು ಇದು ಅಂತ ಏನೋ ಒಂದು ಹೇಳ್ಕೊಂಡು ಮಾತಾಡ್ಕೊಂಡು ಮಾಡ್ತಾಯಿದ್ವಲ್ಲ. ಸೊ ನನಗೇನು ಟಯರ್ಡ್ ಕೂಡ ಅನಿಸ್ತಿಲ್ಲ, ಏನೋ ಒಂಥರ ಖುಷಿಯಾಗಿತ್ತು, ಚೆನ್ನಾಗಿತ್ತು ಒಂಥರ. ಈ ಥರ ಒಂಥರ ಎಲ್ಲ ಈ ಥರ ಮೂಮೆಂಟ್ಸ್ನೆಲ್ಲ ನಾವು ಆ ಟೈಮ್ಗೆ ಇದು ಮಾಡ್ಕೊಂಬಿಡ್ಬೇಕು, ಒಂಥರ ಖುಷಿ ಆಗುತ್ತೆ. ಸರಿ ಅಂತ ಬಜ್ಜಿ ಕೂಡ ರೆಡಿ ಆಯಿತು. ಸರಿ ಊಟ ಮಾಡೋಣ, ತುಂಬ ಹೊತ್ತಾಗೋಗಿದೆ ಅಂತಂದ್ಬಿಟ್ಟು ಎಲ್ಲ ಕೂತ್ಕೊಂಡ್ವಿ.
Friends, hi friends, I am eat the lunching.
Hi, full sad Kushal ಇವತ್ತು ಅಲ್ವೇನೆ? ಸ್ವಲ್ಪ ಹೊತ್ತಿಗೆ ಸ್ಯಾಡ್ ಆಗ್ಬಿಟ್ಟ ಅವನು.
ಮತ್ತು ನನ್ನ ಫ್ರೆಂಡು ಸ್ಯಾರಿ ತಂದಿದ್ದರು, ಅದು ಸ್ಮಾಲ್ ಸ್ಮಾಲ್ ಪ್ಲೀಟಿಂಗ್ ಹಿಡಿಯೋದು ಸರಿಯಾಗಿ ಬರ್ತಾ ಇಲ್ಲ ಅಂತ ಹೇಳಿದ್ರು. ಸರಿ ಅಂತ ಅಂದ್ಬಿಟ್ಟು ಇಬ್ಬರು ಸಪೋರ್ಟಿವಾಗಿ ನಿಂತ್ಕೊಂಡು ಅದನ್ನು ಕೂಡ ಪ್ಲೀಟಿಂಗ್ ಮಾಡ್ಕೋತಾ ಇದ್ವಿ. ಅವ್ರಿಗೇನೋ ಮದುವೆ ಇದೆ ಹೋಗಬೇಕು ಅಂತ ಅಂದ್ಬಿಟ್ಟು ಅಂತಾಯಿದ್ರು. ಸರಿ ಅಂತ ಹಾಗೆ ಸೋನು ಅಂತೀವಲ್ಲ, ಸೋನು ಅಂತೀನಲ್ಲ, ಅವಳು ಫುಲ್ಲೇ ಎಲ್ಲರದು ತೀಟೆ ಮಾಡ್ತಾಯಿದ್ರೆ, ಅವರಿಬ್ಬರದ್ದು ಕುಶಾಲ್ ಮತ್ತು ನನ್ನ ಮಗಳು ತೀಟೆ ಮಾಡ್ತಾಯಿದ್ರೆ ಅವ್ರನ್ನ ವೀಡಿಯೋ ನೋಡಿ ಎಷ್ಟು ಚೆನ್ನಾಗಿ ಕ್ಯಾಪ್ಚರ್ ಮಾಡ್ಕೊಂಡು ಇವರಿಬ್ಬರು ಸೇಮ್ ಹಂಗೆ ಇರ್ತಾರೆ, ಎಷ್ಟು ಚೆನ್ನಾಗಿರ್ತಾರೆ ಅನ್ನೋ ಗೊತ್ತಾ, ನೋಡೋಕ್ಕೆ ಎಷ್ಟು ಖುಷಿಯಾಗುತ್ತೆ. ಸೊ ಮಕ್ಕಳಂದರೆ ಹಾಗೆ ಅಲ್ವಾ, ಎಷ್ಟು ಚೆನ್ನಾಗಿ ಎಷ್ಟೇ ಕಿತ್ತಾಡಿದ್ರು ಆಮೇಲೆ ಹಂಗೆ ಒಂದಾಗ್ಬಿಡ್ತಾರೆ, ಹಂಗೆ ಇದಾಗಿರ್ತಾರೆ. ಅದನ್ನೆಲ್ಲ ನೋಡೋಕ್ಕೆ ಖುಷಿ ಆಗುತ್ತೆ. ಸರಿ ಅಂತ ಸ್ಯಾರಿ ಪ್ರೀಪ್ಲೇಟಿಂಗ್ ಎಲ್ಲ ಹಿಡ್ದಾದ್ಮೇಲೆ ನಾನು ಒಂದಷ್ಟು ಫನ್ನಿ ಇದು ರೀಲ್ಸ್ಗಳನ್ನ ಸೇವ್ ಮಾಡಿ ಹಾಗೆ ಇಟ್ಟಿದ್ದೆ, ನೋಡ್ತಾ ಇದ್ದೆ. ಆ್ಯಕ್ಚುಲಿ ನಾನು ರೀಲ್ಸ್ ಮಾಡೋಣ ಮಾಡೋಣ ಅಂತ ಅಂದ್ಬಿಟ್ಟು ತುಂಬ ದಿನದಿಂದ, ಸೊ ಅದನ್ನು ಕೂಡ ಮಾಡಿ ಎಂಜಾಯ್ ಮಾಡಿದ್ವಿ.
ಸೊ ಇಷ್ಟೊತ್ತಾಗೋಯ್ತು, ಫೋರ್ ತರ್ಟಿನೇ ಆಗೋಯ್ತು ಟೈಮು. ಜಸ್ಟ್ ಇವಾಗ ಹೋದರು ನನ್ನ ಫ್ರೆಂಡು. ಸೊ ಸರಿ ಅಂತ ಎಲ್ಲ ಊಟ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತೆಲ್ಲ ಹರಟೆ ಹೊಡೆದು ಸ್ವಲ್ಪ ರೀಲ್ಸ್ ಎಲ್ಲ ಮಾಡಿ ಸ್ವಲ್ಪ ಹಾಗೆ ಟೈಮ್ ಸ್ಪೆಂಡ್ ಮಾಡಿಕೊಂಡು ಅವರು ಹೊರಟರು. ನನ್ನ ಮಗಳು ನೋಡಿ ಫುಲ್ಲು ಅವಳಿಗೆ ನಿದ್ದೆ ಬಂದ್ಬಿಟ್ಟಿದೆ, ಅವಳು ಇರ್ತಾಯಿಲ್ಲ. ಆಲ್ರೆಡಿ ಅವಳು ಟೂ ಒನ್ ತರ್ಟಿ ಟೂ ಓ ಕ್ಲಾಕ್ಗೆ ಸ್ಟಾರ್ಟ್ ಆಗುತ್ತೆ ಅವಳು ನಿದ್ದೆ. ಇನ್ನು ನಿದ್ದೆ ಬೇರೆ ಮಾಡಿಲ್ಲ, ಐಸ್ ಕ್ರೀಮ್ ಬೇರೆ ಕೇಳಿದ್ಲು, ಐಸ್ ಕ್ರೀಮ್ ಅಂತ ಐಸ್ ಕ್ರೀಮ್ ಐಸ್ ಕ್ರೀಮ್ ಅಂತ ಇದು ಮಾಡ್ತಾಯಿದ್ಲು. ಸರಿ ಅಂತ ಐಸ್ ಕ್ರೀಮ್ ಕೊಟ್ಟಿದ್ದೀನಿ, ತಿಂತಾ ಇದ್ದಾಳೆ. ಅವಳನ್ನ ಸ್ವಲ್ಪ ಹೊತ್ತು ಮಲಗಿಸ್ಬಿಟ್ಟು ಸೊ ನೈಟ್ಗೆ ಅಡುಗೆ ಎಲ್ಲ ಏನು ಮಾಡೋ ಅಷ್ಟಿಲ್ಲ, ಸಾಂಬಾರೆಲ್ಲ ಇದೆ. ಸೊ ಹಂಗಾಗಿ ಅದಕ್ಕೆ ನೈಟ್ ಏನಾದ್ರು ನಮ್ಮ ಮನೆಯವ್ರಿಗೆ ಮುದ್ದೆ ಮಾಡಿಕೊಟ್ರೆ ರೆಡಿ ಆಗುತ್ತೆ. ಸೊ ಏನಿಲ್ಲ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು. ಸ್ವಲ್ಪ ಹೊತ್ತು ನಾನೇನು ನಿದ್ದೆ ಮಾಡೋದಿಲ್ಲ, ಸುಮ್ಮನೆ ಸ್ವಲ್ಪ ಹಾಗೆ ಮಲ್ಕೊಂಡು ಹಂಗೆ ಒದ್ದಾಡಿದ್ರೆ ಅಷ್ಟೇ ಆಯಿತು. ಅವಳನ್ನ ಸ್ವಲ್ಪ ಚೆನ್ನಾಗಿ ಚೆನ್ನಾಗಿ ನಿದ್ದೆ ಮಾಡಿಸಿ ಸ್ವಲ್ಪ ಹೊತ್ತು ಒನ್ ಅವರ್ ಮಲಗಿ ಇದ್ದರೆ ಸ್ವಲ್ಪ ಆರಾಮಾಗಿರ್ತಾಳೆ ಅಂತ ಅಷ್ಟೇ, ಇನ್ನೇನಿಲ್ಲ. ಸೊ I hope video ಇಷ್ಟ ಆಗುತ್ತೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ನ ವಾಚ್ ಮಾಡ್ತಿದ್ದೀರಾ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ವಾಚ್ ಮಾಡಿ, ನನಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you, take care, bye bye.